Hi hello friends, welcome back to my channel. Friends, video ಬಂದು ಕರ್ನಾಟಕ ಅಥವಾ ಕನ್ನಡದ ಮೊಟ್ಟ ಮೊದಲವು ಅಂತ ಹೇಳ್ತಾ ಹೋಗ್ಬೋದು ಅಥವಾ ಪ್ರಥಮಗಳು ಅಂತ ಹೇಳ್ತಾ ಹೋಗ್ಬೋದು. ಇದು ಜಸ್ಟ್ ಕನ್ನಡಕ್ಕೆ ಸಂಬಂಧಪಟ್ಟಂಥದ್ದಲ್ಲ, ಪೇಪರ್ 1 ಏನು ಬರುತ್ತೆ ಜನ್ GK, so ಅದಕ್ಕೂ ಸಹ ಸಂಬಂಧಪಟ್ಟಂಥ ಒಂದು ಕ್ವಶನ್ಸ್ಗಳಾಗ್ತಾ ಹೋಗುತ್ತೆ. ಜಸ್ಟ್ ಇದು ವಿಲೇಜ್ ಅಕೌಂಟೆಂಟ್ PDO ಮಾತ್ರ ಅಲ್ಲ, ಎಲ್ಲ ಎಕ್ಸಾಮ್ಸ್ಗೂ ಸಹ ಯೂಸ್ ಆಗ್ತಕ್ಕಂಥ ಒಂದು ಕಂಟೆಂಟ್ ಆಗ್ತಾ ಹೋಗಿದೆ. ಸೊ ಇಲ್ಲಿ ನಾವು ನೋಡ್ತಾ ಹೋದಾಗ ಕರ್ನಾಟಕದಾಗಿರ್ಬೋದು ಅಥವಾ ಕನ್ನಡಕ್ಕೆ ಸಂಬಂಧಪಟ್ಟಂತೆ ಮೊದಲಿಗರಾಗಿರ್ಬೋದು, ಮೊದಲ ಕೃತಿಗಳಾಗಿರ್ಬೋದು ಅಥವಾ ಮೊದಲಿಗರು ಅಂತ ನಾವು ಹೇಳ್ತಾ ಹೋಗ್ಬೋದು. ಸೊ ಇಲ್ಲಿ ಫಸ್ಟ್ ನಾವು ನೋಡ್ತಾ ಹೋದಾಗ ನೋಡಿ, ಉಪಲಬ್ಧವಿರುವ ಕನ್ನಡದ ಮೊದಲ ಶಾಸನ ಯಾವುದು ಅಂತ ಕೇಳಿದರೆ, ಸೊ ಹಲ್ಮಿಡಿ ಶಾಸನ. ಇದು ಬಂದು ಕನ್ನಡದ ಮೊಟ್ಟ ಮೊದಲ ಶಾಸನ, it means ಉಪಲಬ್ಧವಿರುವ ಕನ್ನಡದ ಮೊಟ್ಟ ಮೊದಲ ಶಾಸನ ಅಂತ ಹೇಳ್ಬೋದು. ಇದನ್ನು ಬರೆಸಿದರು ಕಾಕುತ್ಸವರ್ಮ ಕ್ರಿಸ್ತಶಕ 450ರಲ್ಲಿ. ಆ್ಯಂಡ್ ಎರಡನೇದು ತ್ರಿಪದಿ ಛಂದಸ್ಸಿನಲ್ಲೂ ಮೊದಲ ಶಾಸನ ಯಾವುದು ಅಂತ ಕೇಳ್ತಾ ಹೋಗ್ತಾರೆ. ಸೊ ಕಪ್ಪೆ ಅರಭಟ್ಟನ ಶಾಸನ ಕ್ರಿಸ್ತಶಕ 700 ಅಥವಾ 7ನೇ ಶತಮಾನ ಅಂತ ಕೇಳಬಹುದು. ಅಥವಾ ತ್ರಿಪದಿ ಛಂದಸ್ಸಿನಲ್ಲೂ ಮೊದಲ ಶಾಸನ ಬಾದಾಮಿ ಶಾಸನ ಅಂತಲೂ ಸಹ ನಾವು ಹೇಳ್ತಾ ಹೋಗಬಹುದು. ಕಪ್ಪೆ ಅರಭಟ್ಟನ ಶಾಸನ ಅಥವಾ ಬಾದಾಮಿ ಶಾಸನ ಎರಡೂ ಸಹ ಆನ್ಸರ್ ಬರ್ತಾ ಹೋಗುತ್ತೆ. ಆ್ಯಂಡ್ ನೆಕ್ಸ್ಟು ಕನ್ನಡದ ಮೊದಲ ಶಾಸ್ತ್ರ ಗ್ರಂಥ ಅಂತ ಕೇಳ್ತಾ ಹೋಗ್ತಾರೆ. ಸೊ ಇಲ್ಲಿ ಶ್ರೀ ವಿಜಯನ ರಚಿಸಿರ್ತಕ್ಕಂಥ ಕವಿರಾಜ ಮಾರ್ಗ ಮೊದಲ ಶಾಸ್ತ್ರಗ್ರಂಥ ಆಗ್ತಾ ಹೋಗುತ್ತೆ. ಇದು ಬಂದು ಕ್ರಿಸ್ತಶಕ 850ರಲ್ಲಿ ಇದರ ಒಂದು ರಚನೆ ಆಗ್ತಾ ಹೋಗುತ್ತೆ. ಶ್ರೀ ವಿಜಯ ರಚನೆ ಮಾಡಿರ್ತಕ್ಕಂಥ ಕವಿರಾಜ ಮಾರ್ಗ ಮೊಟ್ಟ ಮೊದಲ ಉಪಲಬ್ಧ ಶಾಸ್ತ್ರಗ್ರಂಥ. ಆ್ಯಂಡ್ ಕನ್ನಡದ ಮೊದಲ ಕಾವ್ಯ ಅಂತ ಕೇಳಿದರೆ, ಸೊ ಪಂಪನ ಆದಿಪುರಾಣ, ಇದಕ್ಕೆ ಬಂದು ಕ್ರಿಸ್ತಶಕ 940. ಸೊ ಕಾವ್ಯ ಕೇಳಿರೋದಿಲ್ಲಿ ಕಾವ್ಯ ಬಂದು ಮೊದಲ ಕಾವ್ಯ ಆದಿಪುರಾಣ ಪಂಪನಿಂದ ರಚಿತವಾದಂಥ ಒಂದು ಕಾವ್ಯ ಆಗ್ತಾ ಹೋಗುತ್ತೆ. ಆ್ಯಂಡ್ ನೆಕ್ಸ್ಟು ಕನ್ನಡದ ಮೊದಲ ಕವಯಿತ್ರಿ ಮತ್ತು ವಚನಗಾರ್ತಿ ಯಾರು ಅಂತ ಕೇಳಿದರೆ, ಸೊ ಕನ್ನಡದ ಮೊದಲ ಕವಯಿತ್ರಿ ಅಂದರೆ ಅಕ್ಕ ಮಹಾದೇವಿ. ಇದಕ್ಕೂ ಮೊದಲು ಒಬ್ಬರು ಬರ್ತಾರೆ, ಬಟ್ ಅವ್ರಿಗೆ ಒಂದು ಉಪಲಬ್ಧ ಕೃತಿಗಳು ಯಾವುದೇ ಒಂದು ಕುರುಹುಗಳು ಸಿಗದೇ ಇರೋದ ಕಾರಣ ಏನು ಮಾಡ್ತಾ ಹೋಗ್ತಾರೆ, ಅಕ್ಕ ಮಹಾದೇವಿಯವರನ್ನು ಕನ್ನಡದ ಕಂತಿ ಅಂತ ಬರ್ತಾರೆ. ಸೊ ಮೊದಲ ಕವಯಿತ್ರಿ ಕಂತಿ, ಬಟ್ ಅವರು ಯಾವುದೇ ಒಂದು ಉಪಲಬ್ಧ ಕೃತಿಗಳು ನಮಗೆ ಸಿಗದೇ ಇರೋ ಕಾರಣ ಏನು ಮಾಡ್ತಾರೆ, ಅಕ್ಕ ಮಹಾದೇವಿಯರನ್ನು ಕನ್ನಡದ ಮೊದಲ ಕವಯಿತ್ರಿ ಮತ್ತು ವಚನಕಾರ್ತಿ ಅಂತ ಮೆನ್ಷನ್ ಮಾಡ್ತಾ ಹೋಗ್ತಾರೆ. ಸೊ ಇವರ ಕಾಲ ಒಂದು ಕ್ರಿಸ್ತಶಕ 1150ರಲ್ಲಿ. ಸೊ ಅಕ್ಕ ಮಹಾದೇವಿ ಮೊದಲ ಕವಯಿತ್ರಿ ಮತ್ತು ವಚನಕಾರ್ತಿ ಆಗ್ತಾ ಹೋಗ್ತಾರೆ. ಆ್ಯಂಡ್ ನೆಕ್ಸ್ಟು ಮೊದಲ ಅಚ್ಚಾದ ಕನ್ನಡದ ಕೃತಿ ಯಾವುದು ಅಂತ ಕೇಳಿದ್ರೆ, ಸೊ ಅಂದರೆ ಮೊದಲ ಕನ್ನಡದ ಕೃತಿ ಅಲ್ಲ ಇದು ಕೇಳೋದು, ಮೊದಲು ಅಚ್ಚಾದ it means print ಆದಕ್ಕಂಥ ಒಂದು ಕನ್ನಡದ ಕೃತಿ ಯಾವುದು ಅಂತ ಕೇಳಿದ್ರೆ A grammar of the Karnataka language ಅಂತಕ್ಕಂಥದ್ದು ಎಲ್.ಎಂ. ಕೇರಿ ಅವರ ಕ್ರಿಸ್ತಶಕ 1890ರಲ್ಲಿ ರಚಿತ ಅದು ಒಂದು ಪ್ರಿಂಟ್ ಆಗ್ತಾ ಹೋಗುತ್ತೆ. A grammar of the Karnataka language ಅಂತಕ್ಕಂಥದ್ದು ಮೊದಲ ಅಚ್ಚಾದ ಅಥವಾ ಪ್ರಿಂಟ್ ಆದ ಕನ್ನಡದ ಕೃತಿ. ಹಣ ನೆಕ್ಸ್ಟು ಕರ್ನಾಟಕದ ಮೊದಲ ಮುಸ್ಲಿಂ ಕವಿ ಯಾರು ಅಂತ ಕೇಳಿದರೆ, ಸೊ ಮುಸ್ಲಿಂ ಕವಿ ಚೆನ್ನೂರ ಜಲಾಲಸಾಬ, ಕ್ರಿಸ್ತಶಕ 1770ರಲ್ಲಿ ಆಸುಪಾಸಲ್ಲಿ ಬರ್ತಕ್ಕಂಥವ್ರು. ಆ್ಯಂಡ್ ಎರಡನೇ ಮುಸ್ಲಿಂ ಕವಿ ಶಿಶುನಾಳ ಶರೀಫ. ಸೊ ನಮ್ಗೆ ಗೊತ್ತಿದೆ ಅಲ್ವಾ ಶಿಶುನಾಳ ಶರೀಫ. ಸೊ ಅವ್ರು ಬಂದು ಎರಡನೇ ಮುಸ್ಲಿಂ ಕವಿ ಆಗ್ತಾ ಹೋಗ್ತಾರೆ. ಅದಕ್ಕೂ ಮೊದಲು ಚೆನ್ನೂರ ಜಲಾಲಸಾಬ ಅಂತಕ್ಕಂಥವ್ರು ಸಹ ಮೊದಲ ಮುಸ್ಲಿಂ ಕವಿ ಆಗ್ತಾ ಹೋಗ್ತಾರೆ. ಆ್ಯಂಡ್ ನೆಕ್ಸ್ಟು ಬೈಬಲನ್ನು ಕನ್ನಡಕ್ಕೆ ಮೊದಲು ಅನುವಾದಿಸಿದವರು ಯಾರು ಅಂತ ಕೇಳಿದ್ದಾರೆ. ನೋಡಿ, ಇದು ಸೊ GKಗೆ ಸಂಬಂಧಪಟ್ಟಂಥ ಕ್ವಶನು. ಬೈಬಲನ್ನು ಕನ್ನಡಕ್ಕೆ ಮೊದಲು ಅನುವಾದಿಸಿದವರು ಯಾರು? ಜಾನ್ ಹ್ಯಾಂಡ್ಸ್ ಅಂತಕ್ಕಂಥವ್ರು ಆಗ್ತಾ ಹೋಗ್ತಾರೆ. ಆ್ಯಂಡ್ ನೆಕ್ಸ್ಟು ಕನ್ನಡ ಮೊದಲ ಸಾಮಾಜಿಕ ಕಾದಂಬರಿ. ಸೊ ಇದು ಆಲ್ಮೋಸ್ಟ್ ಎಲ್ಲ ಎಕ್ಸಾಮಲ್ಲಿ ಕೇಳ್ತಾ ಹೋಗ್ತಾರೆ. ಗುಲ್ವಾಡಿ ವೆಂಕಟರಾವ್ರವರ ಒಂದು ಇಂದ್ರಾಬಾಯಿ ಅಂತಕ್ಕಂಥ ಒಂದು ಕಾದಂಬರಿ ಮೊದಲ ಸಾಮಾಜಿಕ ಕಾದಂಬರಿ ಆಗ್ತಾ ಹೋಗುತ್ತೆ. ಆ್ಯಂಡ್ ಮೊದಲ ಶೃಂಗಾರ ಕಾದಂಬರಿ ಯಾವುದು ಅಂತ ಕೇಳಿದರೆ ಶೃಂಗಾರ ಚತುರೋಲ್ಲಾಸಿನಿ, ಗುಬ್ಬಿ ಮುರಿಗಾರಾಧ್ಯ ಅವರ ಒಂದು ಕಾದಂಬರಿ ಆಗ್ತಾ ಹೋಗುತ್ತೆ ಶೃಂಗಾರ ಚತುರೋಲ್ಲಾಸಿನಿ. ಸೊ ಇದನ್ನು ನೋಟ್ ಮಾಡಿಕೊಂಡು ಪ್ರಾಕ್ಟೀಸ್ ಮಾಡ್ತಾ ಹೋಗ್ರಿ. ಆ್ಯಂಡ್ ಮೊದಲ ವಿಶ್ವಕೋಶ ಅಂತ ಕೇಳಿದರೆ ಇಲ್ಲಿ ಮೊದಲ ವಿಷಯ ವಿಶ್ವಕೋಶ ಅಂತ ಕೇಳಿದರೆ ವಿವೇಕ ಚಿಂತಾಮಣಿ, ನಿಜಗುಣ ಶಿವಯೋಗಿಯವರು ರಚನೆ ಮಾಡಿರ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟು ಮೊದಲ ಗದ್ಯ ನಿಘಂಟು ಯಾವುದು ಅಂತ ಕೇಳಿದರೆ ಕರ್ನಾಟಕ ಶಬ್ದಸಾರ ಅಂತಕ್ಕಂಥದ್ದು ಮೊದಲ ಗದ್ಯ ನಿಘಂಟು, ಕನ್ನಡದ ಮೊದಲ ಗದ್ಯ ನಿಘಂಟು. ಆ್ಯಂಡು ಮೊದಲ ಆಯುರ್ವೇದ ಗ್ರಂಥ ಅಂತ ಕೇಳ್ತಾ ಹೋಗ್ತಾರೆ. ಸೊ ಇಲ್ಲಿ ಕರ್ನಾಟಕದ ಕಲ್ಯಾಣಕಾರಕ ಅಂತಕ್ಕಂಥದ್ದು ಆಯುರ್ವೇದ ಗ್ರಂಥ. ಆ್ಯಂಡ್ ಇನ್ ಮೇಯ್ನ್ ಅಂತ ಹೇಳಿದ್ರೆ ಜಾತಕ ತಿಲಕ ಏನಿದೆ, ಸೊ ಇದು ಜ್ಯೋತಿಷ್ಯ ಗ್ರಂಥ. ಸೊ ಇದು ವೆರಿ ಇಂಪಾರ್ಟೆಂಟು. ಕನ್ನಡದ ಮೊದಲ ಜ್ಯೋತಿಷ್ಯ ಗ್ರಂಥ ಯಾವುದಂದರೆ ಜಾತಕ ತಿಲಕ ಅಂತಕ್ಕಂಥದ್ದು. ಆ್ಯಂಡ್ ಮೊದಲ ಜೀವನ ಚರಿತ್ರೆ ಯಾವುದು ಅಂತ ಕೇಳಿದರೆ ಜೀವನ ಚರಿತ್ರೆ ಕುಣಿಗಲ್ ರಾಮಶಾಸ್ತ್ರಿಗಳ ಚರಿತ್ರೆ, MS Puttanna. So MS ಪುಟ್ಟಣ್ಣರವರು ಬರೆದಿರ್ತಕ್ಕಂಥ ಕುಣಿಗಲ್ ರಾಮಶಾಸ್ತ್ರಿಗಳ ಚರಿತ್ರೆ ಅಂತಕ್ಕಂಥದ್ದು ಕನ್ನಡದ ಮೊಟ್ಟ ಮೊದಲ ಜೀವನ ಚರಿತ್ರೆ ಅಥವಾ ಆತ್ಮಕಥೆ ಅಂತ ಹೇಳ್ತೀವಲ್ಲ, ಜೀವನ ಚರಿತ್ರೆ ಒಂದು ಕೃತಿ ಆಗ್ತಾ ಹೋಗುತ್ತೆ. ಆ್ಯಂಡ್ ಪ್ರವಾಸ ಕಥನ ಯಾವುದು ಅಂತ ಕೇಳಿದರೆ ಸೊ ಪಂಪ ಯಾತ್ರೆ ಅಂತಕ್ಕಂಥದ್ದು ಈ ಒಂದು ವಿ ಸೀತಾರಾಮಯ್ಯರವರದ್ದೊಂದು ಪಂಪಯಾತ್ರೆ ಬಂದು ಮೊದಲ ಪ್ರವಾಸ ಕಥನ ಅಂತ. ಆ್ಯಂಡ್ ವಿದೇಶಿ ಅಂತ ಹೇಳಿದಾಗ ಇದು ಅಭಿವೃದ್ಧಿ ಸಂದೇಶ ಬಿ ಪುಟ್ಟಯ್ಯರವರು ಬರೆದಿರ್ತಕ್ಕಂಥದ್ದು ಇವೆರಡು. ಸೊ ಇಲ್ಲಿ ಸ್ವದೇಶಿ ಮೊದಲ ಪ್ರವಾಸ ಕಥನ ಬಂದು ಪಂಪಯಾತ್ರೆ, ವಿದೇಶಿ ಅಂತ ಹೇಳಿದಾಗ ಅಭಿವೃದ್ಧಿ ಸಂದೇಶ ಅಂತಕ್ಕಂಥದ್ದು ಮೊದಲ ಪ್ರವಾಸ ಕಥನ ಆಗ್ತಾ ಹೋಗುತ್ತೆ. ಆ್ಯಂಡ್ ನೆಕ್ಸ್ಟು ಮೊದಲ ಕನ್ನಡ ಪ್ರಾಧ್ಯಾಪಕರು ಯಾರು ಅಂತ ಕೇಳಿದರೆ TS Venkanaiah ಅಂತಕ್ಕಂಥವ್ರು ಮೊಟ್ಟ ಮೊದಲ ಬಾರಿಗೆ ಪ್ರಾಧ್ಯಾಪಕರಾಗಿ ಸೇರ್ಕೊಳ್ತಾ ಹೋಗ್ತಾರೆ. ಆ್ಯಂಡ್ ನೆಕ್ಸ್ಟು ಮೊದಲ ನಾಟಕ, ಸೊ ಗೊತ್ತಿದೆ ನಮಗೆ ಸಿಂಗಾರಾರ್ಯರು ರಚಿಸ್ತಕ್ಕಂಥ ಮಿತ್ರವಿಂದ ಗೋವಿಂದ ಬಂದು ಮೊದಲ ಕನ್ನಡದ ನಾಟಕ ಆಗ್ತಾ ಹೋಗುತ್ತೆ, ಅದು ವೆರಿ ಇಂಪಾರ್ಟೆಂಟು. ಆ್ಯಂಡ್ ಕನ್ನಡದ ಮೊದಲ ದಿನಪತ್ರಿಕೆ ಯಾವುದು ಅಂತ ಕೇಳಿದರೆ ಸೊ ಕನ್ನಡದ ಮೊದಲ ದಿನಪತ್ರಿಕೆ ಬಂದು ಸರ್ ಇದು ಕನ್ನಡದ ಪತ್ರಿಕೆ ಅಷ್ಟೇ, ಮೊದಲ ದಿನಪತ್ರಿಕೆ ಅಂತ ಹೇಳಲ್ಲ. ಮಂಗಳೂರು ಸಮಾಚಾರ 1843 ಮುಗ್ಲಿಂಗ್ ಏನಿದೆ ಇದು ಬಂದು ಕನ್ನಡದ ಮೊಟ್ಟ ಮೊದಲ ಪತ್ರಿಕೆ ಆಗುತ್ತೆ ಮಂಗಳೂರು ಸಮಾಚಾರ. ಬಟ್ ದಿನಪತ್ರಿಕೆ ಅಂತ ನಾವು ಹೇಳ್ತಾ ಹೋದಾಗ ಅದು ಬೇರೆ ಬರ್ತಾ ಹೋಗುತ್ತೆ. ಸೊ ಇದು ಏನಿದೆ ಇದು ಪಾಕ್ಷಿಕ. ಸೊ ಮಂಗಳೂರು ಸಮಾಚಾರ ಪಾಕ್ಷಿಕ ಪತ್ರಿಕೆ, ಮಂಗಳೂರು ಸಮಾಚಾರ ಪಾಕ್ಷಿಕ ಅಂತ ಆಯಿತು. ಸೊ ಇದ್ರ ಜೊತೆಗೆ ಇನ್ನೂ ಸ್ವಲ್ಪ ಯಾವ್ದು ಬರುತ್ತೆ ಅಂತ ಹೇಳಿದರೆ ವಾರಪತ್ರಿಕೆ ಬಂದು ಶಂಭುಬ್ದಿ ಪ್ರಕಾಶ ಅಂತ ಬರುತ್ತೆ. ಶಂಭುಬ್ದಿ ಪ್ರಕಾಶ ಅಂತಕ್ಕಂಥದ್ದು ವಾರಪತ್ರಿಕೆಯಾಗಿ ಬರುತ್ತೆ ಕನ್ನಡದ್ದು. ಆ್ಯಂಡ್ ಇನ್ನೊಂದು ಬರುತ್ತೆ ಯಾವುದಂತ ಹೇಳಿದರೆ ಸೂರ್ಯೋದಯ ಪ್ರಕಾಶ ಅಂತಕ್ಕಂಥದ್ದೊಂದು ದಿನಪತ್ರಿಕೆ ಬರುತ್ತೆ. ಸೊ ಅದನ್ನು ರಚನೆ ಮಾಡಿದವರು ಮೈಸೂರಿನ ಬಿ ನರಸಿಂಹರಾವ್ ಅಂತಕ್ಕಂಥವ್ರು 19ನೇ ಶತಮಾನದಲ್ಲಿ ಮಾಡ್ತಾರೆ. ಯಾವುದಂದ್ರೆ ಅದು ಕನ್ನಡದ ಮೊದಲ ದಿನಪತ್ರಿಕೆ. ಬಟ್ ಮಂಗಳೂರು ಸಮಾಚಾರ ಏನಿದೆ ಇದು ಕರ್ನಾಟಕದ ಮೊದಲ ಪತ್ರಿಕೆ ಅಂತ ಹೇಳ್ತಾರೆ. ಬಟ್ ಅದು ಪಾಕ್ಷಿಕ, ದಿನಪತ್ರಿಕೆ ಅಲ್ಲ ಪಾಕ್ಷಿಕ ಅಂತ ಮೆನ್ಷನ್ ಮಾಡ್ತಾ ಹೋಗ್ತಾರೆ. ಇದು ಮಂಗಳೂರು ಸಮಾಚಾರ ಏನಿದು ಪಾಕ್ಷಿಕ. ಆ್ಯಂಡ್ ನೆಕ್ಸ್ಟು ಮೊದಲ ಅಕ್ಷರ ಮಾಲಿಕ ಕೃತಿ ಯಾವುದಂತ ಕೇಳಿದರೆ ಜೀನಾಕ್ಷರಮಾಲೆ ಪೊನ್ನ ರಚಿಸಿರ್ತಕ್ಕಂಥ ಕೃತಿ. ಆ್ಯಂಡ್ ಮೊದಲ ವ್ಯಾಕರಣ ಗ್ರಂಥ ಬಂದು ಕರ್ನಾಟಕ ಭಾಷಾಭೂಷಣ ಎರಡನೇ ನಾಗವರ್ಮನವರ ಒಂದು ಕೃತಿ ಆಗ್ತಾ ಹೋಗುತ್ತೆ. ಸೊ ಇದು ವೆರಿ ಇಂಪಾರ್ಟೆಂಟು, ಮೊದಲ ವ್ಯಾಕರಣ ಗ್ರಂಥ ಕರ್ನಾಟಕ ಭಾಷಾಭೂಷಣ. ಆ್ಯಂಡ್ ನೆಕ್ಸ್ಟು ಮೊದಲ ಅಲಂಕಾರ ಶಾಸ್ತ್ರ ಗ್ರಂಥ ಅಂತ ಕೇಳಿದರೆ ಸೊ ಅಲಂಕಾರ ಗ್ರಂಥ ಬೇರೆ, ಅಲಂಕಾರ ಶಾಸ್ತ್ರ ಗ್ರಂಥ ಬೇರೆ. ಕಾವ್ಯಾವಲೋಕನ ಎರಡನೇ ನಾಗವರ್ಮಂದೇನೆ. ಆ್ಯಂಡ್ ಮೊದಲ ಛಂದೋ ಗ್ರಂಥ ಛಂದೋಬುಧಿ ಒಂದನೇ ನಾಗವರ್ಮಂದು. ಆ್ಯಂಡ್ ಮೊದಲ ಕಾಮಶಾಸ್ತ್ರ ಗ್ರಂಥ ಅಂದರೆ ಮದನ ತಿಲಕ, ಚಂದ್ರರಾಜ ಬರೆದಿರ್ತಕ್ಕಂಥ ಮದನ ತಿಲಕ. ಆ್ಯಂಡ್ ಮೊದಲ ಸಂಕಲನ ಗ್ರಂಥ ಕೃತಿ ಬಂದು ಸೂಕ್ತಿ ಸುಧಾರ್ಣವ, ಮಲ್ಲಿಕಾರ್ಜುನ ಅವರು ಬರೆದಿರ್ತಕ್ಕಂಥ ಸೂಕ್ತಿ ಸುಧಾರಣವ ಬಂದು ಮೊದಲ ಸಂಕಲನ ಗ್ರಂಥ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟು ಮೊದಲ ಶತಕ ಕೃತಿ ಅಂತ ಕೇಳಿದರೆ ಚಂದ್ರ ಚೂಡಾಮಣಿ, ನಾಗವರ್ಮಾಚಾರ್ಯರು ಬರೆದಿರ್ತಕ್ಕಂಥ ಚಂದ್ರ ಚೂಡಾಮಣಿ ಬಂದು ಮೊದಲ ಶತಕ ಕೃತಿ ಆಗ್ತಾ ಹೋಗುತ್ತೆ. ಆ್ಯಂಡ್ ನೆಕ್ಸ್ಟ್ ಇಂಗ್ಲೀಷ್ನಲ್ಲಿ ಮೊದಲ ಕನ್ನಡ ಸಾಹಿತ್ಯ ಚರಿತ್ರೆ ಅಂತ ಕೇಳಿದರೆ ಇಂಗ್ಲೀಷ್ನಲ್ಲಿ ಮೊದಲ ಕನ್ನಡ ಸಾಹಿತ್ಯ ಚರಿತ್ರೆ ಬಂದು so history of Canarese literature ಅಂತಕ್ಕಂಥದ್ದು. ಸೊ ಇದು ಬಂದು ಎಡ್ವರ್ಡ್ ಪೀಟರ್ ರೈಸ್ ಆಗಿರ್ಬೋದು ಅಥವಾ AP rice ಅಂತ ಸಹ ಹೇಳ್ತಾ ಹೋಗ್ತೀವಿ. ಸೊ ಇವರು ರಚನೆ ಮಾಡಿರ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟು ಮೊದಲ ಭಾಷಾಂತರಿತ ಕಾದಂಬರಿ ಯಾವುದಂದರೆ ಬಂಕಿಮಚಂದ್ರರ ದುರ್ಗೇಶ ನಂದಿನಿ ಅಂತಕ್ಕಂಥದ್ದು. ಆ್ಯಂಡ್ ಪ್ರಥಮ ಕೀರ್ತನಾಕಾರರು ಬಂದು ನರಹರಿ ತೀರ್ಥರವರು. ಮೊದಲ ವಚನಕಾರ ಬಂದು ಜೇಡರ ದಾಸಿಮಯ್ಯ. ಸೊ ವಚನಕಾರತಿ ನಾವು ನೋಡಿದ್ವಿ ಅಕ್ಕ ಮಹಾದೇವಿ, ವಚನಕಾರ ಬಂದು ಜೇಡರ ದಾಸಿಮಯ್ಯ. ಆ್ಯಂಡ್ ಮೊದಲ ಶಾಸನ ಸಂಗ್ರಹಕಾರ ಬಂದು ಆರ್ ನರಸಿಂಹಾಚಾರ್ಯರವರು. ಆ್ಯಂಡ್ ನಾಟಕ ಕ್ಷೇತ್ರ ಸೇವೆಗಾಗಿ ಫಿಲಿಪೈನ್ಸ್ನ ಮ್ಯಾಗ್ಸೆಸೆ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ. ಸೊ ನೋಡಿ ಇಲ್ಲಿ ಫಿಲಿಪೈನ್ಸ್ನ ಮ್ಯಾಗ್ಸೆಸೆ ಪ್ರಶಸ್ತಿನ ಪಡೆದ ಮೊದಲ ಕನ್ನಡಿಗ ಅದು ನಾಟಕ ಕ್ಷೇತ್ರದಲ್ಲಿ KV ಸುಬ್ಬಣ್ಣರವರು. ಆ್ಯಂಡ್ ನೆಕ್ಸ್ಟ್ ಕನ್ನಡದ ಮೊಟ್ಟ ಮೊದಲ ಪತ್ತೇದಾರಿ ಕಾದಂಬರಿ ಯಾವುದು ಅಂತ ಕೇಳಿದರೆ ಇಲ್ಲಿ ಚೋರಗ್ರಹಣ ತಂತ್ರ. ಇದು ವೆರಿ ಇಂಪಾರ್ಟೆಂಟು. ಚೋರಗ್ರಹಣ ತಂತ್ರ ಎಂ ವೆಂಕಟ ಕೃಷ್ಣಯ್ಯರವರು ಬರೆದಿರ್ತಕ್ಕಂಥದ್ದು. ಆ್ಯಂಡ್ ಕನ್ನಡದ ಮೊದಲ ಐತಿಹಾಸಿಕ ಕಾದಂಬರಿ ಸೂರ್ಯಕಾಂತ. ಆ್ಯಂಡ್ ನೆಕ್ಸ್ಟು ಸೊ ಇಲ್ಲಿ ನಾವು ನೋಡಿದ್ವಿ ಯಾವುದು ಸಾಮಾಜಿಕ ಕಾದಂಬರಿ ಇಂದ್ರಾಬಾಯಿ ಗುಲ್ವಾಡಿ ವೆಂಕಟರಾವ್. ಸೊ ಸಾಮಾಜಿಕ ಇಂದ್ರಾಬಾಯಿ ಆಯಿತು. ಆ್ಯಂಡ್ ಐತಿಹಾಸಿಕ ಕೇಳಿದರೆ ಇಲ್ಲಿ ಐತಿಹಾಸಿಕ ಕಾದಂಬರಿ ಬಂದು ಸೂರ್ಯಕಾಂತ. ಸೊ ಗದಗ ಕಲೆ ಅಂತಕ್ಕಂಥ ಇದರಲ್ಲಿ 1892 ರಚನೆ ಮಾಡಿರ್ತಕ್ಕಂಥದ್ದು ಐತಿಹಾಸಿಕ ಕಾದಂಬರಿ. ಆ್ಯಂಡ್ ಕರ್ನಾಟಕದ ಇತಿಹಾಸಕ್ಕೆ ಸಂಬಂಧಿಸಿದ ಮೊದಲ ಕಾದಂಬರಿ ಅಂತ ಹೇಳಿದರೆ ಕುಮುದಿನಿ, ಗಳಗನಾಥರವರ ಒಂದು ಕುಮುದಿನಿ ಅಂತ ಹೇಳ್ತಾ ಹೋಗ್ಬೋದು. ನೆಕ್ಸ್ಟ್ ಕನ್ನಡದಲ್ಲಿ ಮೊದಲ ಬಾರಿಗೆ ಜೀವನ ಚರಿತ್ರೆನ ಬರೆದವರು MS Puttanna. So ನಾವು ಲಾಸ್ಟ್ ನೋಡಿದ್ವಿ, ಲಾಲೆ ಬಂದಿತ್ತು ಸ್ವದೇಶಿ ಮತ್ತು ವಿದೇಶಿ ಅಂತ MS ಪುಟ್ಟಣ್ಣರವ್ರದ್ದು ಜೀವನ ಚರಿತ್ರೆ. ಆ್ಯಂಡ್ ನೆಕ್ಸ್ಟು ಕನ್ನಡದಲ್ಲಿ ಮೊದಲ ಮೂಕ ನಾಟಕ ಬರೆದವರು ಶ್ರೀನಿವಾಸ ರಾಜು. 5 ಮೂಕ ನಾಟಕಗಳಂತ ಹೇಳ್ತಾ ಹೋಗ್ತಾರೆ. ಸೊ ಇದು ಬರೆದವರು G Srinivasa Raju. And next ಕನ್ನಡದ ಮೊದಲ ಛಂದೋ ಗ್ರಂಥ ಛಂದೋಬುಧಿ. ಸೊ ಇಲ್ಲಿ ಆಲ್ರೆಡಿ ರಿಪೀಟ್ ಆಗಿರ್ತಕ್ಕಂಥ ಕ್ವಶನ್ ಅಲ್ವಾ. ಸೊ ಕನ್ನಡದ ಮೊದಲ ಛಂದೋ ಗ್ರಂಥ ಛಂದೋಬುಧಿ ಒಂದನೇ ನಾಗವರ್ಮನು ಬರೆದಿರ್ತಕ್ಕಂಥದ್ದು. ಆ್ಯಂಡ್ ಇದು ವೆರಿ ಇಂಪಾರ್ಟೆಂಟು. ಕನ್ನಡದ ಮೊದಲ ಗಣಿತಶಾಸ್ತ್ರ ಕೃತಿ ಅಂತ ಕೇಳಿದರೆ ವ್ಯವಹಾರ ಗಣಿತ. ಆ್ಯಂಡ್ ಕನ್ನಡದಲ್ಲಿ ಪ್ರಘಾತ ಶಬ್ದರೂಪದ ಮೊದಲು ಬಳಸಿದ್ದು ಅಂದರೆ ಪ್ರಘಾತ ಅಂತಕ್ಕಂಥ ಒಂದು ಶಬ್ದವನ್ನು ಮೊದಲು ಬಳಸ್ತಕ್ಕಂಥವ್ರು BM ಶ್ರೀಕಂಠಯ್ಯರವರು. ಆ್ಯಂಡ್ ಹೊಸ ಕನ್ನಡದ ಶಬ್ದದ ಮೊದಲ ಪ್ರಯೋಗ ಬಂದು ಮದನ ತಿಲಕ. ಆ್ಯಂಡ್ ನೆಕ್ಸ್ಟು ಚಾರಿತ್ರಿಕ ಕನ್ನಡದ ನವ್ಯಕಥೆಗಳ ಮೊದಲ ಕೃತಿ ಬಂದು ಮಂದಾರ ಕುಸುಮ ಅಂತಕ್ಕಂಥದ್ದು ಆಗ್ತಾ ಹೋಗುತ್ತೆ. ಆ್ಯಂಡ್ ನೆಕ್ಸ್ಟು ಮೊದಲು ಕನ್ನಡಕ್ಕೆ ಕಥನ ಕವನವನ್ನು ನೀಡಿದವರು ಯಾರು? ಇದು ವೆರಿ ಇಂಪಾರ್ಟೆಂಟು. ಮೊದಲು ಕನ್ನಡಕ್ಕೆ ಕಥನ ಕವನವನ್ನು ನೀಡಿದವರು ಪಂಜೆ ಮಂಗೇಶರಾಯರು. ಆ್ಯಂಡ್ ನೆಕ್ಸ್ಟು ಕನ್ನಡದ ಮೊದಲು ಕತೆ ಬಳಸಿದವರು. ಸೊ ಕಥನ ಕವನ ಆಯಿತು, ಇದು ಕತೆ ಬಳಸಿದವರು ಪಂಜೆ ಮಂಗೇಶರಾಯರು, ಎರಡೂ ಸಹ ಅವರೇ ಬರ್ತಾ ಹೋಗ್ತಾರೆ. ಆ್ಯಂಡ್ ಮೊದಲ ಪರ್ಷಿಯನ್ ಮೂಲ ಕೃತಿಯನ್ನು ಕನ್ನಡಕ್ಕೆ ಅನುವಾದಿಸಿದ ಕನ್ನಡಿಗ ಎಂ ಗೋವಿಂದ ಪೈ. ಸೊ ಇಲ್ಲಿ ಪರ್ಷಿಯನ್, ಸೊ ಲಾಸ್ಟ್ ಒಂದು ಇಂಗ್ಲೀಷ್ ಬಂದಿತ್ತು, ಈಗ ಪರ್ಷಿಯನ್ ಕೊಟ್ಟಿದ್ದಾರೆ. ಪರ್ಷಿಯನನ್ನು ಕನ್ನಡಕ್ಕೆ ಅನುವಾದಿಸ್ತಕ್ಕಂಥವ್ರು ಎಂ ಗೋವಿಂದ ಪೈರವರು. ಆ್ಯಂಡ್ 1918ರಲ್ಲಿ ಪ್ರಾರಂಭವಾದ ಪ್ರಬುದ್ಧ ಕರ್ನಾಟಕ ಪತ್ರಿಕೆಯ ಮೊದಲ ಸಂಪಾದಕ ಯಾರು ಅಂತ ಕೇಳಿದರೆ VR ಕೃಷ್ಣಶಾಸ್ತ್ರಿ ಅಂತಕ್ಕಂಥವ್ರು. ಆ್ಯಂಡ್ ನೆಕ್ಸ್ಟ್ ಕನ್ನಡದಲ್ಲಿ ಮೊದಲ ಬಾರಿಗೆ ಅಭಿನಂದನಾ ಗ್ರಂಥ ಯಾವುದು ಅಂತ ಕೇಳಿದ್ರೆ ಸಮರ್ಪಣೆ, ಇದು ಬಂದು BM Shri ಅವ್ರದ್ದು. ಆ್ಯಂಡ್ ಹೊಸ ಕನ್ನಡ ಸಾಹಿತ್ಯದ ಮೊದಲ ಪ್ರೇಮ ಗೀತೆಗಳ ಸಂಕಲನಕಾರ ಯಾರು ಅಂತ ಕೇಳಿದ್ರೆ ತೀನಂ ಶ್ರೀ, ಅದು ಬಂದು ಒಲುಮೆ. ಸೊ ಇದು ಕೇಳ್ತಾರೆ ಅಂದರೆ ತೀನಂ ಶ್ರೀ ಅವರ ಒಂದು ಪ್ರೇಮ ಗೀತೆಗಳ ಸಂಕಲನ ಯಾವುದು ಅಂತ ಕೇಳಬಹುದು. ಆ್ಯಂಡ್ ಕನ್ನಡದ ಮೊದಲ ಸ್ನಾತಕೋತ್ತರ ಪದವಿಯನ್ನು ಪಡೆದುಕೊಂಡರು ಆರ್ ನರಸಿಂಹಾಚಾರ್ಯ. ಹೊಸಗನ್ನಡದ ಮೊದಲ ಮಹಾಕಾವ್ಯ ಬಂದು ಶ್ರೀರಾಮಾಯಣ ದರ್ಶನ. ಸೊ ನಾವು ನೋಡಿದ್ವಿ ಅಲ್ಲಿ ಕನ್ನಡದ ಮೊದಲ ಕಾವ್ಯ ಬಂದು ಪಂಪನು ಬರೆದಿರ್ತಕ್ಕಂಥ ಆದಿಪುರಾಣ. ಇಲ್ಲಿ ಹೊಸಗನ್ನಡದ ಮೊದಲ ಮಹಾಕಾವ್ಯ ಅಂತ ಹೇಳಿದಾಗ ಶ್ರೀರಾಮಾಯಣ ದರ್ಶನಂ ಕುವೆಂಪುರವರದು. ಆ್ಯಂಡ್ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಮೊದಲ ಚುನಾಯಿತ ಅಧ್ಯಕ್ಷರಾದ ಕನ್ನಡಿಗ UR Ananthamurthy ಅಂತ ಕೊಟ್ಟಿದ್ದಾರೆ. ಆ್ಯಂಡ್ ಕನ್ನಡದ ಮೊದಲ ಕನ್ನಡ ಇಂಗ್ಲೀಷ್ ನಿಘಂಟಿನ ರಚನಾಕಾರರು ಆಲ್ಮೋಸ್ಟ್ ಗೊತ್ತೇ ಇದೆ, RF Kittel ಅಥವಾ ರೆವರೆಂಡ್ ಫರ್ಡಿನಂಡ್ ಕಿಟಲ್ ರವರು. ಆ್ಯಂಡ್ ನೆಕ್ಸ್ಟು ಕನ್ನಡದ ಕೆಲಸಕ್ಕಾಗಿ ಡಾಕ್ಟರೇಟ್ ಪದವಿ ಪಡೆದಂಥ ಮೊದಲಿಗರು ಅಂದರೆ ಮೊದಲಿಗರು ಯಾರು ಅಂತ ಕೇಳಿದ್ರೆ ಫರ್ಡಿನಂಡ್ ಕಿಟಲ್ ರವರೇನೆ ಹಾಕ್ತಾ ಹೋಗ್ತಾರೆ. ಆ್ಯಂಡ್ ಅಂಕಣ ಬರಹ ಸಂಕಲನಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ ಅಂತ ಕೇಳಿದ್ರೆ ಆ್ಯಂಡ್ it means ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ ಹಾಮ ನಾಯಕ್ರವರಂತ. ಆ್ಯಂಡ್ ನೆಕ್ಸ್ಟ್ ಕನ್ನಡದ ಮೊದಲ ವ್ಯಾಕರಣ ಗ್ರಂಥ ಶಬ್ದಮಣಿ ದರ್ಪಣ ಕೇಶಿರಾಜನ ರಚನೆ ಮಾಡಿರ್ತಕ್ಕಂಥದ್ದು. ಆ್ಯಂಡ್ ಕನ್ನಡದ ಮೊದಲ ಐತಿಹಾಸಿಕ ನಾಟಕಕಾರ ಕೇಳಿದಲ್ಲಿ ಸಂಸ ಅಂತಕ್ಕಂಥವ್ರು. ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಪಡೆತಕ್ಕಂಥ ಮೊದಲ ಕವಿ ಬಂದು ಕುವೆಂಪು. ಆ್ಯಂಡ್ ಕನ್ನಡದ ಮೊದಲ ಗದ್ಯ ನಿಘಂಟು ಬಂದು ಕರ್ನಾಟಕ ಶಬ್ದಸಾರ ಅಂತಕ್ಕಂಥದ್ದು ಗದ್ಯ ನಿಘಂಟು ಇದು. ಸೊ ಇಲ್ಲಿ ಕೇಳಿ ಕನ್ನಡ ಮತ್ತು ಇಂಗ್ಲೀಷ್ ನಿಘಂಟು ಬಂದು ಕಿಟೆಲ್ರವರು, ಇಲ್ಲಿ ಗದ್ಯ ನಿಘಂಟು ಬಂದು ಕರ್ನಾಟಕ ಶಬ್ದಸಾರ ಅಂತಕ್ಕಂಥದ್ದು. ಆ್ಯಂಡ್ ಕನ್ನಡದ ಮೊದಲ ಪ್ರವಾಸ ಕಥೆ ಬಂದು ದಕ್ಷಿಣ ಭಾರತ ಯಾತ್ರೆ. ಕನ್ನಡದ ಮೊದಲ ಆಯುರ್ವೇದ ಗ್ರಂಥ ಬಂದು ಕರ್ನಾಟಕ ಕಲ್ಯಾಣಕಾರಕ. ಮೊದಲ ನಿಘಂಟು ಕನ್ನಡ ಸಾಹಿತ್ಯ ನೋಡಿದ್ದು ಕನ್ನಡ ಗದ್ಯ ನಿಘಂಟಾಯಿತು, ಇದು ಸಾಹಿತ್ಯದ ಮೊದಲ ನಿಘಂಟು ರನ್ನ ಕಂದ ಅಂತಕ್ಕಂಥದ್ದು. ಕನ್ನಡದ ಮೊದಲ ಪ್ರಬಂಧ ಸಂಕಲನ ಬಂದು ಲೋಕರಹಸ್ಯ ಬಿ ವೆಂಕಟಾಚಾರ್ಯರವರು ಬರೆದಿರ್ತಕ್ಕಂಥದ್ದು. ಕನ್ನಡದ ಮೊದಲ ಮಕ್ಕಳ ವಿಶ್ವಕೋಶ, ಸೊ ಇದು ಯಾವುದೋ ಒಂದು ಲಾಸ್ಟ್ ಎಕ್ಸಾಮಲ್ಲಿ ಕೇಳಿದರು, ಕನ್ನಡದ ಮೊದಲ ಮಕ್ಕಳ ವಿಶ್ವಕೋಶವನ್ನು ಬರೆದವರು ಯಾರು ಅಂತ. ಸೊ ಅದು ಬಾಲ ಪ್ರಪಂಚ ಅಂತ ಅದರ ಹೆಸರು, ಅದು ಬಂದು ಶಿವರಾಮ್ ಕಾರಂತರವರು ಬರೆದಿರ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಕನ್ನಡದ ಮೊದಲ ದಿನಪತ್ರಿಕೆ ನೋಡಿ ಇಲ್ಲಿ ಕೊಟ್ಟಿದ್ದಾರೆ ಸೂರ್ಯೋದಯ ಪ್ರಕಾಶಿಕ. ಸೊ ಕನ್ನಡದ ಫಸ್ಟ್ ಒಂದು ಕರ್ನಾಟಕದ ಮೊದಲ ಪತ್ರಿಕೆ ಅಂದರೆ ಮಂಗಳೂರು ಸಮಾಚಾರ ಅಂತ ಹೇಳ್ತಾ ಹೋಗ್ತೀವಿ. ಬಟ್ ಇಲ್ಲಿ ದಿನಪತ್ರಿಕೆ ಸೂರ್ಯೋದಯ ಪ್ರಕಾಶಿಕ. ಸೊ ಮಂಗಳೂರು ಸಮಾಚಾರ ಬಂದು ಅದೊಂದು ಪಾಕ್ಷಿಕ, ಬಟ್ ಇಲ್ಲಿ ದಿನಪತ್ರಿಕೆ ಅಂತ ಕೇಳೋದು ಸೂರ್ಯೋದಯ ಪ್ರಕಾಶಿಕ. ಇದನ್ನು ಬಿ ನರಸಿಂಹರಾಯ್ ಅಂತಕ್ಕಂಥವ್ರು, ಮೈಸೂರಿನ ಬಿ ನರಸಿಂಹರಾಯ್ ಅಂತಕ್ಕಂಥವ್ರು 1888ರಲ್ಲಿ ಈ ಒಂದು ಇದನ್ನು ರಚನೆ ಪತ್ರಿಕೆಯನ್ನು ಸ್ಟಾರ್ಟ್ ಮಾಡ್ತಾರೆ. ಕನ್ನಡದ ಮೊದಲ ಜೀವನ ಚರಿತ್ರೆಯ ಕೃತಿ ಅಂತ ಕೇಳ್ತಾ ಹೋಗ್ತಾರೆ ಕುಣಿಗಲ್ ರಾಮಶಾಸ್ತ್ರಿ. ಕನ್ನಡದ ಮೊದಲ ತಾಂತ್ರಿಕ ಪದಕೋಶ ಔದ್ಯಮಿಕ ನಿಘಂಟು. ಕನ್ನಡದ ಮೊದಲ ಗಾದೆಗಳ ಸಂಕಲನ ಬಂದು ಕನ್ನಡ ಗಾದೆಗಳು. ಕನ್ನಡದ ಮೊದಲ ಒಗಟುಗಳ ಸಂಗ್ರಹ ಬಂದು ಮಕ್ಕಳ ಉಡುಪುಗಳು. ಮೂರ್ತಿದೇವಿ ಪುರಸ್ಕಾರವನ್ನು ಪಡೆದ ಮೊದಲಿಗರು ಬಂದು CK Nagaraja Rao.
ಲಂಡನ್ನಿನ ರಾಯಲ್ ಜಿಯೋಲಾಜಿಕಲ್ ಸೊಸೈಟಿಯ ಫೆಲೋಶಿಪ್ ಪಡೆದ ಮೊದಲಿಗರು ಯಾರು ಅಂತ ಕೇಳಿದ್ರೆ ಇಲ್ಲಿ ಟಿ.ಪಿ. ಕೈಲಾಸಂರವರು. ಆ್ಯಂಡ್ ಹಿಂದಿಯಲ್ಲಿ ಪ್ರಕಟವಾದ ಮತ್ತು ಪ್ರದರ್ಶನಗೊಂಡ ಕನ್ನಡದ ಮೊದಲ ನಾಟಕ ಅಂತ ಕೇಳಿದರೆ ಇಲ್ಲಿ ಕೇಳು ಜನ ಮೇಜಯ್ಯ ಅಂತಕ್ಕಂಥದ್ದು ಶ್ರೀರಂಗರವರದ್ದು ಒಂದು ಕೃತಿ ನಾಟಕ. ಆ್ಯಂಡ್ ನೆಕ್ಸ್ಟು ಕಾಳಿದಾಸ ಸಮ್ಮಾನ್ ಪ್ರಶಸ್ತಿಯನ್ನು ಮೊದಲು ಪಡೆದ ಹಿಂದೂಸ್ತಾನಿ ಸಂಗೀತಗಾರ ಮಲ್ಲಿಕಾರ್ಜುನ ಮನ್ಸೂರ್ರವರು. ಸೊ ಇವೆಲ್ಲ ಕೇಳ್ತಾ ಹೋಗ್ತಾರೆ ನಿಮಗೆ ಎಕ್ಸಾಮ್ಸಲ್ಲಿ. ಇವೆಲ್ಲದರಲ್ಲಿ ಅಟ್ಲೀಸ್ಟ್ ಒಂದು ಕ್ವಶನ್ ಬಂದೇ ಬರುತ್ತೆ. ಸೊ ಎಲ್ಲ ಕ್ವಶನ್ ಬರ್ದೇ ಇದ್ರೂ ಒನ್ ಆರ್ ಟೂ ಕ್ವಶನ್ಸ್ ಬರಬಹುದು. ಆ್ಯಂಡ್ ನೆಕ್ಸ್ಟು ಕನ್ನಡದ ಮೊದಲ ಮನೋವಿಶ್ಲೇಷಣಾತ್ಮಕ ಕಾದಂಬರಿ ಅಂತರಂಗ ಅಂತಕ್ಕಂಥದ್ದು. ಕನ್ನಡದ ಮೊದಲ ನವ್ಯ ಕಾದಂಬರಿ ಬಂದು ಮುಕ್ತಿ, ಶಾಂತಿನಾಥ್ ದೇಸಾಯಿರವರದು. ಕನ್ನಡದ ಮೊದಲ ಸ್ವತಂತ್ರ ಲಲಿತ ಪ್ರಬಂಧ ಬಂದು ದಾಡಿಯ ಹೇಳಿಕೆ ಅಂತಕ್ಕಂಥದ್ದು. ಆ್ಯಂಡ್ ಕನ್ನಡದ ಮೊದಲ ರಚಿತಗೊಂಡ ರಗಳೆ ಬಂದು ಎಸ್ ಮಂದಾನಿಲ ರಗಳೆ. ಕನ್ನಡ ಕಾವ್ಯದಲ್ಲಿ ಮೊಟ್ಟ ಮೊದಲು ರಗಳೆಯನ್ನು ಬಳಸಿದ ಕವಿ ಪಂಪ ಅಂತೆ ನೋಡಿ, ಇದು ವೆರಿ ಇಂಪಾರ್ಟೆಂಟ್. ಆ್ಯಂಡ್ ಸಾಂಗತ್ಯದ ಶುದ್ಧ ಸ್ವರೂಪ ಮೊದಲು ಕಾಣಿಸಿಕೊಂಡದ್ದು ದಾಸಿಮಯ್ಯನ ವಚನಗಳಲ್ಲಂತೆ. ಆ್ಯಂಡ್ ಕಾವ್ಯದಲ್ಲಿ ಮೊಟ್ಟ ಮೊದಲು ಸಾಂಗತ್ಯ ಬಳಸಿದವರು ಶಿಶುಮಾಯಣ. ಸೊ ನೋಡಿ, ಇಲ್ಲಿ ರಗಳೆ ಬಳಸಿದ ಕವಿ ಪಂಪ, ಸಾಂಗತ್ಯವನ್ನು ಬಳಸಿದವರು ಶಿಶುಮಾಯಣ. ಆ್ಯಂಡ್ ನೆಕ್ಸ್ಟು ಕನ್ನಡದ ಮೊದಲ ಜೈನ ರಾಮಾಯಣ ರಾಮಚಂದ್ರ ಚರಿತ ಪುರಾಣ ಅಂತ ನಾಗಚಂದ್ರ ಅವರು ರಚನೆ ಮಾಡ್ತಕ್ಕಂಥದ್ದು. ಕನ್ನಡ ಮೊದಲ ತಾತ್ವಿಕ ವಿಡಂಬನಾ ಕಾವ್ಯ ಬಂದು ಸಮಯ ಪರೀಕ್ಷೆ ಅಂತಕ್ಕಂಥದ್ದು. ಕನ್ನಡದ ರಸಶಾಸ್ತ್ರದ ಮೊದಲ ಸ್ವತಂತ್ರ ಗ್ರಂಥ ಬಂದು ಕವಿ ಕಾಮನ ಶೃಂಗಾರ ರತ್ನಾಕರ ಅಂತಕ್ಕಂಥದ್ದು. ಆ್ಯಂಡ್ ಸಾಹಿತ್ಯಾತ್ಮಕ ದೃಷ್ಟಿಯ ಮೊದಲ ಕಾದಂಬರಿ ಅಂದರೆ ಸಾಹಿತ್ಯ ದೃಷ್ಟಿಯಿಂದ ನೋಡ್ತಕ್ಕಂಥ ಒಂದು ಮೊದಲ ಕಾದಂಬರಿ ಅಂತ ಹೇಳಿದರೆ ಮಾಡಿದುಣ್ಣ ಮಹಾರಾಯ MS ಪುಟ್ಟಣ್ಣರವರದು. ಕನ್ನಡದ ಮೊದಲ ವಿಮರ್ಶಾ ಕೃತಿ is very important, ಕವಿ ಚಕ್ರವರ್ತಿ ರನ್ನ ಬರೆದಿರ್ತಕ್ಕಂಥದ್ದು. ಸೊ ಕವಿ ಚಕ್ರವರ್ತಿ ರನ್ನ ಅಂತಕ್ಕಂಥದ್ದು MA Doreswamy Iyengar ಬರೆದಿರ್ತಕ್ಕಂಥದ್ದಂಥದ್ದು. ನೆಕ್ಸ್ಟ್ ಕನ್ನಡದಲ್ಲಿ ಮೊದಲು ಪ್ರಜ್ಞಾ ಪ್ರವಾಹ ತಂತ್ರವನ್ನು ಬಳಸಿದ ಪ್ರತೀಕಾರ ಯಾರು ಅಂತ ಕೇಳಿದರೆ ಇಲ್ಲಿ ತರಾಸು. ಶಾಕುಂತಲ ನಾಟಕವನ್ನು ಕನ್ನಡಕ್ಕೆ ಮೊದಲು ಅನ್ವಯಿಸಿದವರು ಬಸವಪ್ಪ ಶಾಸ್ತ್ರಿ ಅಂತೆ. ಆ್ಯಂಡ್ ವೈದಿಕ ಪುರಾಣವನ್ನು ಕನ್ನಡ ಕಾವ್ಯ ಪರಂಪರೆಗೆ ತಂದ ಮೊದಲಿಗ ರುದ್ರಭಟ್ಟ. ಎಪಿಗ್ರಾಫಿಕ್ ಕರ್ನಾಟಕವನ್ನು ಮೊದಲು ಸಂಗ್ರಹಿಸಿ ಪ್ರಕಟಿಸಿದವರು BL rice ರವರು. ಕನ್ನಡ ವ್ಯಾಕರಣವನ್ನು ಮೊದಲು ಪ್ರಕಟಿಸಿದವರು ವಿಲಿಯಂ ಕ್ಯಾರಿ. ಮೊದಲು ವಿಶ್ವ ಕನ್ನಡ ಸಮ್ಮೇಳನ ನಡೆದಿದ್ದು ಮೈಸೂರಿನಲ್ಲಿ 1983ರಲ್ಲಿ. ಆ್ಯಂಡ್ ಕನ್ನಡದಲ್ಲಿ ಮೊದಲ ಬಾರಿಗೆ ಗೊಬ್ಬರದ ಮೇಲೆ ಕವನ ರಚಿಸಿದವರು ಸೊ ವೆರಿ ಇಂಪಾರ್ಟೆಂಟ್ ಕುವೆಂಪು. ಆ್ಯಂಡ್ ಕನ್ನಡದ ಮೊದಲ ಪಾಕಶಾಸ್ತ್ರ ಕಾವ್ಯ ಅಂತ ನೋಡಿ ಸೂಪಶಾಸ್ತ್ರ ಅಂತಕ್ಕಂಥದ್ದು. ಆ್ಯಂಡ್ ಕನ್ನಡ ಸಾಹಿತ್ಯ ಅಕಾಡೆಮಿ ಮೊದಲ ಅಧ್ಯಕ್ಷರು ಅಂತ ಹೇಳಿದಾಗ ಅನಕೃ ಅಥವಾ ಅರಕಲಗೂಡು ನರಸಿಂಹರಾವ್ ಕೃಷ್ಣರಾವ್ ಅಂತಕ್ಕಂಥವ್ರು 1961ರಲ್ಲಿ. ಇದು ವೆರಿ ಇಂಪಾರ್ಟೆಂಟು. ಆ್ಯಂಡ್ ಕನ್ನಡ ಮೊದಲ ಸಾಹಿತ್ಯಿಕ ಮತ್ತು ವೈಜ್ಞಾನಿಕ ಪತ್ರಿಕೆ ಬಂದು ಕರ್ನಾಟಕ ಜ್ಞಾನ ಮಂಜರಿ. ಆ್ಯಂಡ್ ಕನ್ನಡದ ಮೊದಲ ವಿಜ್ಞಾನ ಪತ್ರಿಕೆ ಬಂದು ವಿಜ್ಞಾನ, ಹಾಸ್ಯ ಪತ್ರಿಕೆ ಬಂದು ವಿಕಟ ಪ್ರತಾಪ, ಕಾನೂನು ಪತ್ರಿಕೆ ಬಂದು ನ್ಯಾಯ ಸಂಗ್ರಹ, ಮಕ್ಕಳ ಪತ್ರಿಕೆ ಮಕ್ಕಳ ಪುಸ್ತಕ ಆಗಿರುತ್ತೆ, ಮಹಿಳಾ ಪತ್ರಿಕೆ ಬಂದು ಕರ್ನಾಟಕ ನಂದಿನಿ ಅಂತಕ್ಕಂಥದ್ದು. ಇನ್ನು ಸಣ್ಣ ಕತೆ ಅಂತ ಹೇಳಿದಾಗ ಮೊಟ್ಟ ಮೊದಲ ಸಣ್ಣ ಕತೆ ಕನ್ನಡದಲ್ಲಿ ನನ್ನ ಚಿಕ್ಕ ತಂದೆಯ ಉಯಿಲು ಅಂತಕ್ಕಂಥದ್ದು. ಆ್ಯಂಡ್ ಹಾಸ್ಯ ಲೇಖಕಿ ಹೇಳಿದರೆ ಹಾಸ್ಯ ಪತ್ರಿಕೆ ವಿಕಟ ಪ್ರತಾಪ ಆಯಿತು. ಹಾಸ್ಯ ಲೇಖಕಿ ಬಂದು ಟಿ ಸುನಂದಮ್ಮ. ಮೊದಲ ಕಾದಂಬರಿಕಾರ್ತಿ ಬಂದು ತಿರುಮಲಾಂಬೆ ಅಂತಕ್ಕಂಥವ್ರು. ಆ್ಯಂಡ್ ಕನ್ನಡ ಸಾಹಿತ್ಯ ಪರಿಷತ್ತಿನ ಕನ್ನಡ ನಿಘಂಟಿನ ಮೊದಲ ಸಂಪಾದಕ ಬಂದು AR ಕೃಷ್ಣಶಾಸ್ತ್ರಿಯವರು. ಕರ್ನಾಟಕದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಪ್ರಥಮ ನಿರ್ದೇಶಕರು ಬಂದು AN ಮೂರ್ತಿರಾವ್ರವರು. ಆ್ಯಂಡ್ ಕನ್ನಡದ ಮೊದಲ ವರ್ಣಚಿತ್ರ ಬಂದು ಅಮರಶಿಲ್ಪಿ ಜಕಣಾಚಾರಿ.
ಆ್ಯಂಡ್ ನೆಕ್ಸ್ಟ್ ಲೋಕಸಭೆ ಅಧ್ಯಕ್ಷರಾದ ಮೊದಲ ಕನ್ನಡಿಗ KS Hegde. ರಾಷ್ಟ್ರ ಪ್ರಶಸ್ತಿ ವಿಜೇತ ಮೊದಲ ಕನ್ನಡಿಗ ಗಾಯಕ ಬಂದು ಶಿವಮೊಗ್ಗ ಸುಬ್ಬಣ್ಣ. ಕರ್ನಾಟಕದಲ್ಲಿ ಸ್ಥಾಪನೆಯಾದ ಮೊದಲ ವಿಶ್ವವಿದ್ಯಾನಿಲಯ ಮೈಸೂರು ವಿವಿ 1916ರಲ್ಲಿ. ಕರ್ನಾಟಕದಿಂದ ಆಯ್ಕೆಗೊಂಡ ಮೊದಲ ಸೇನಾ ದಂಡನಾಯಕ ಯಾರು ಅಂದರೆ ಜನರಲ್ KM Cariappa. Dada Saheb Phalke ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ ವಿ ಶಾಂತಾರಾಮ್. ಅಖಿಲ ಭಾರತ ತಾಂತ್ರಿಕ ಶಿಕ್ಷಣ ಮಂಡಳಿ ಅಧ್ಯಕ್ಷರಾದ ಮೊದಲ ಕನ್ನಡಿಗ ಡಾಕ್ಟರ್ ಎಸ್ ರಾಮೇಗೌಡ. ಇವೆಲ್ಲ ವೆರಿ ಇಂಪಾರ್ಟೆಂಟು, ಒಂದಾರು ಟೂ ಕ್ವಶನ್ಸ್ ಬಂದೇ ಬರುತ್ತೆ. ಕರ್ನಾಟಕದಲ್ಲಿ ತಯಾರಾದ ಮೊದಲ ಮೂಕಚಿತ್ರ ಮೃಚ್ಛಕಟಿಕ. ಆ್ಯಂಡ್ ರಾಷ್ಟ್ರಪತಿಗಳ ಸ್ವರ್ಣ ಪದಕ ಗಳಿಸಿದ ಕನ್ನಡದ ಮೊದಲ ಚಿತ್ರ ಅಂತ ಹೇಳಿದ್ರೆ ಸಂಸ್ಕಾರ ಅಂತಕ್ಕಂಥದ್ದು. ಆ್ಯಂಡ್ ಭಾರತ ರತ್ನ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ ಸರ್ ಎಂ ವಿಶ್ವೇಶ್ವರಯ್ಯ. ಸೊ ಇದು ವೆರಿ ಇಂಪಾರ್ಟೆಂಟು. ಮೈಸೂರು ಸಂಸ್ಥಾನದ ಪ್ರಥಮ ದಿವಾನರು ಪೂರ್ಣಯ್ಯ, ಇದು ಸಹ ಇಂಪಾರ್ಟೆಂಟು. ಆ್ಯಂಡ್ ಭಾರತದ ಯೋಜನಾ ಆಯೋಗದ ಉಪಾಧ್ಯಕ್ಷರಾಗಿದ್ದ ಮೊದಲ ಕನ್ನಡಿಗ ರಾಮಕೃಷ್ಣ ಹೆಗಡೆಯವರು. ಆ್ಯಂಡ್ ನೆಕ್ಸ್ಟು ಭಾರತದ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರಾಗಿದ್ದ ಮೊದಲ ಕನ್ನಡಿಗ ES Venkataramaiah. And ವಿಶ್ವ ಆಹಾರ ಸಂಸ್ಥೆಯ ಪ್ರಶಸ್ತಿ ಪಡೆದಂತಹ ಮೊದಲ ಕನ್ನಡಿಗ ದೇವಂಗಿ ಪ್ರಫುಲ್ಲಚಂದ್ರ ಅಂತಕ್ಕಂಥವ್ರು. ಆ್ಯಂಡ್ ಕೇಂದ್ರ ಆಹಾರ ತರಬೇತಿ ಮತ್ತು ಸಂಶೋಧನಾ ಸಂಸ್ಥೆಯ ನಿರ್ದೇಶಕರಾಗಿದ್ದ ಮೊದಲ ಕನ್ನಡಿಗ ವಿ ಪ್ರಕಾಶ್ ಅವರು. ಕನ್ನಡದ ಮೊದಲ ಬೆರಳಚ್ಚು ಯಂತ್ರವನ್ನು ಸಿದ್ಧಪಡಿಸಿದ ಕನ್ನಡಿಗ ಅನಂತ ಸುಬ್ರಾವ್ರವರು. ಆ್ಯಂಡ್ ನೆಕ್ಸ್ಟು ನೊಬೆಲ್ ಪರ್ಯಾಯ ಪ್ರಶಸ್ತಿ ರೈಟ್ ಲೈವ್ಲಿಹುಡ್ ಪ್ರಶಸ್ತಿಯನ್ನು ಪಡೆದುಕೊಂಡಂಥ ಮೊಟ್ಟ ಮೊದಲ ಕನ್ನಡಿಗ ಅಂತ ಹೇಳಿದ್ರೆ ಆರ್ ಸುದರ್ಶನ್ ರವರು. ಕರ್ನಾಟಕ ಪ್ರಥಮ ಸಂಚಾರಿ ಗ್ರಂಥಾಲಯ ಯಾವುದು ಅಂತ ಹೇಳಿದ್ರೆ ಕುವೆಂಪು ಸಂಚಾರಿ ಗ್ರಂಥಾಲಯ. ರಾಷ್ಟ್ರ ಪ್ರಶಸ್ತಿ ವಿಜೇತ ಪಡೆದ ಮೊದಲ ಚಿತ್ರ ಅಂದರೆ ಬೇಡರ ಕಣ್ಣಪ್ಪ. ಊರ್ವಶಿ ಪ್ರಶಸ್ತಿ ಪಡೆದ ಕನ್ನಡದ ಮೊದಲ ನಟಿ ನಂದಿನಿ ಭಕ್ತವತ್ಸಲಂ. ವಿಶ್ವದಲ್ಲೇ ಮೊಟ್ಟ ಮೊದಲು ಕುಟುಂಬ ಯೋಜನೆ ಬಗ್ಗೆ ಚಿಂತನೆ ನಡೆಸಿದ್ದು ಮೈಸೂರು ಸರ್ಕಾರ ಅಂತೆ. ಕರ್ನಾಟಕದಿಂದ ಆಯ್ಕೆಗೊಂಡ ಮೊದಲ ಲೋಕಸಭಾ ಉಪಾಧ್ಯಕ್ಷರು ಎಸ್ ಮಲ್ಲಿಕಾರ್ಜುನ್. ಕರ್ನಾಟಕದಿಂದ ಭಾರತ ಉಪರಾಷ್ಟ್ರಪತಿಯಾಗಿ ಆಯ್ಕೆಗೊಂಡ ಮೊದಲಿಗರು BD ಜತ್ತಿಯವರು. ಪ್ರಪ್ರಥಮವಾಗಿ ಅಖಿಲ ಕರ್ನಾಟಕ ಏಕೀಕರಣ ಸಮ್ಮೇಳನ ನಡೆದಿದ್ದು 1956ರಲ್ಲಿ. ಕರ್ನಾಟಕ ಏಕೀಕರಣ ಚಳುವಳಿಯಲ್ಲಿ ಪ್ರಚೋದನೆಯ ಪ್ರಪ್ರಥಮ ಸಾಂಸ್ಕೃತಿಕ ಸಂಸ್ಥೆ ಕರ್ನಾಟಕ ವಿದ್ಯಾವರ್ಧಕ ಸಂಘ. ಮೊದಲ ಕವಿ ಚರಿತ್ರಕಾರ ನರಸಿಂಹಾಚಾರ್ಯ. ಕನ್ನಡ ಸಾಹಿತ್ಯ ಮೊದಲ ವೃತ್ತಪತ್ರಿಕೆ ವಾಗ್ಭೂಷಣ ಸಂಪಾದಕ ಬೆನಗಲ್ ರಾಮರಾಯರು. ಆ್ಯಂಡ್ ಕನ್ನಡ ಸಾಹಿತ್ಯ ಪರಿಷತ್ತಿನ ಮೊದಲ ಅಧ್ಯಕ್ಷರು HV Nanjundaiah, very important. ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಮೊದಲ ಮಹಿಳಾ ಅಧ್ಯಕ್ಷ is very important Jayadeva Tailigade. ಕನ್ನಡದ ಮೊದಲ ಸ್ನಾತಕೋತ್ತರ ಕೇಂದ್ರ ಮದ್ರಾಸ್ ವಿಶ್ವವಿದ್ಯಾನಿಲಯ. ಜ್ಞಾನಪೀಠ ಪ್ರಶಸ್ತಿ ಪಡೆದ ಮೊದಲ ಸಾಹಿತಿ ಬಂದರು doctor KV Puttappa, it means Kuvempu. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ವಿಜೇತ ಮೊದಲ ಕೃತಿ KV Puttappa ಕುವೆಂಪುರವರು ಶ್ರೀರಾಮಾಯಣ ದರ್ಶನಂಗೆ. ಪಂಪ ಪ್ರಶಸ್ತಿ ವಿಜೇತ ಮೊದಲ ಸಾಹಿತಿ ಕುವೆಂಪುರವರೇ. ನವೋದಯ ಮೊದಲ ಕವಯಿತ್ರಿ ಬೆಳಗೆರೆ ಜಾನಕಮ್ಮ. ಸೊ ಕವಯಿತ್ರಿ ಮೊದಲ ಕವಯಿತ್ರಿ, it means ನವೋದಯದ ಮೊದಲ ಕವಯಿತ್ರಿ ಬೆಳಗೆರೆ ಜಾನಕಮ್ಮ. ಕನ್ನಡ ಮೊದಲ ಪತ್ರಕರ್ತೆ ಆರ್ ಕಲ್ಯಾಣಮ್ಮ. ಆ್ಯಂಡ್ ಕಬೀರ್ ಸಮ್ಮಾನ ಪ್ರಶಸ್ತಿಯನ್ನು ಪಡೆದಂಥ ಮೊದಲ ಕನ್ನಡಿಗ ಎಂ ಗೋಪಾಲಕೃಷ್ಣ ಅಡಿಗ. ಕನ್ನಡದ ಮೊದಲ ವೀರಗಲ್ಲು ಲಭ್ಯವಾದದ್ದು ಚಿತ್ರದುರ್ಗ ಜಿಲ್ಲೆಯ ತಮಟಕಲ್ಲಿನಲ್ಲಿ. ಕಾಳಿದಾಸ್ ಸಮ್ಮಾನ್ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ ಡಾಕ್ಟರ್ ಮಲ್ಲಿಕಾರ್ಜುನ್ ಮನ್ಸೂರ್.
ಆಕಾಶವಾಣಿಯಲ್ಲಿ ಮಾತನಾಡಿದ ಮೊದಲ ಕನ್ನಡಿಗ ಡಾಕ್ಟರ್ KV Puttappa ಅಥವಾ ಕುವೆಂಪು. ಕೇಂದ್ರ ಸಂಗೀತ ನಾಟಕ ಅಕಾಡೆಮಿ ಅಧ್ಯಕ್ಷರಾಗಿದ್ದ ಮೊದಲ ಕನ್ನಡಿಗರು ಡಾಕ್ಟರ್ UR Ananthamurthy. ಮೊದಲ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆದ ಸ್ಥಳ ಬೆಂಗಳೂರು, ಅಧ್ಯಕ್ಷರು ಡಾಕ್ಟರ್ ವಿಕೃ ಗೋಕಾಕ್ರವರಂತೆ 1915ರಲ್ಲಿ ನಡೆದಿರ್ತಕ್ಕಂಥದ್ದು. ಅಂಡ್ ಮೊದಲ ಅತ್ತಿಮಬ್ಬೆ ಪ್ರಶಸ್ತಿ ಪಡೆದವರು ಶ್ರೀಮತಿ ಸುನಂದಮ್ಮ. ಮೊದಲ ಕನ್ನಡ ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರು SR Kanti. ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಇಂಡಿಯಾ ಲಿಟ್ರೇಚರ್ ಪತ್ರಿಕೆಯ ಸಂಪಾದಕರಾದ ಮೊದಲ ಕನ್ನಡಿಗ ಯಾರು ಅಂತ ಕೇಳಿದರೆ HS Shivaprakash. ಕನ್ನಡದ ವೈದ್ಯ ಪದಕೋಶ ಮೊದಲ ರಚನಾಕಾರ ಡಾಕ್ಟರ್ DS Shivappa. ಕೇಂದ್ರ ಸರ್ಕಾರದ ಹೆಮರೈಟಿಸ್ ಫೆಲೋಶಿಪ್ ಪಡೆದ ಕರ್ನಾಟಕದ ಮೊದಲ ಲೇಖಕಿ ಶ್ರೀಮತಿ ಸುಲೋಚನಾ ದೇವಿ ಆರಾಧ್ಯ. ಪುಸ್ತಕ ಪ್ರಕಾಶನಕ್ಕೆ ಪದ್ಮಶ್ರೀ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ GB Joshi. Kannada ಅಕ್ಷರಗಳ ಅಚ್ಚಿನ ಮೊಳೆಗಳ ಮೊದಲ ವಿನ್ಯಾಸಕಾರ ಕನ್ನಡಿಗರ ಅನಂತಚಾರಿ 1890ರಲ್ಲಿ. ಅಂಡ್ ಕನ್ನಡದ ಮೊದಲ ಬೆರಳಚ್ಚು ಲಿಪಿ ಯಂತ್ರವನ್ನು ಸಿದ್ಧಪಡಿಸಿದ ಕನ್ನಡಿಗ ಅನಂತ ಸುಬ್ಬರಾವ್. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದ ಮೊದಲ ನಾಟಕ ಅಂತ ಕೇಳಿದರೆ ಇಲ್ಲಿ ಸಿರಿಸಂಪಿಗೆ ಡಾಕ್ಟರ್ ಚಂದ್ರಶೇಖರ್. ಸೊ ಇದು ನಾಟಕ ಕೇಳಿರೋದು. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದವರು ಫಸ್ಟ್ ಕುವೆಂಪು, ಬಟ್ ಇಲ್ಲಿ ನಾಟಕ ಕೇಳಿರೋದು ಸಿರಿಸಂಪಿಗೆ ಡಾಕ್ಟರ್ ಚಂದ್ರಶೇಖರ್ ಅವರು 1991ರಲ್ಲಿ. ಮೊದಲ ಗುಬ್ಬಿ ವೀರಣ್ಣ ಪ್ರಶಸ್ತಿ ಪಡೆದವರು ಡಾಕ್ಟರ್ ರಾಜ್ಕುಮಾರ್. ಭಾರತದ ಪ್ರಧಾನಮಂತ್ರಿ ಹುದ್ದೆಯನ್ನು ಹೇರಿದ ಪ್ರಥಮ ಕನ್ನಡಿಗ DJH Patil. ಕರ್ನಾಟಕದ ಪ್ರಥಮ ಉಪಮುಖ್ಯಮಂತ್ರಿ SM Krishna. ಪ್ರಥಮ ರಾಜ್ಯಪಾಲರಾದ ಕನ್ನಡಿಗ B Rachaiah. ಕರ್ನಾಟಕದ ಪ್ರಥಮ ಮುಖ್ಯಮಂತ್ರಿ KC Reddy. ಉಪರಾಷ್ಟ್ರಪತಿ BD ಜತ್ತಿಯವರು. ಆ್ಯಂಡ್ ಭಾರತ ರತ್ನ ಪ್ರಶಸ್ತಿ ಪಡೆದ ಕನ್ನಡಿಗರ ಬಂದು ಸರ್ ಎಂ ವಿಶ್ವೇಶ್ವರಯ್ಯರವರು. ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಪಡೆದವರು ಡಾಕ್ಟರ್ ರಾಜ್ಕುಮಾರ್. ಬೆಂಗಳೂರಿಗೆ ಮೊಟ್ಟಮೊದಲು ರೈಲು ಬಂದದ್ದು ಕ್ರಿಸ್ತಶಕ 1968ರಲ್ಲಿ. ವಿದ್ಯುತ್ ಬಂದದ್ದು ಕ್ರಿಸ್ತಶಕ 1905ರಲ್ಲಿ. ಕನ್ನಡದ ಮೊದಲ ಸಾಹಿತ್ಯ ಪರಿಷತ್ ಉದಯವಾದದ್ದು 1915ರಲ್ಲಿ. ಕನ್ನಡದ ಮೊದಲ ವಿಶ್ವಸುಂದರಿ ಪ್ರಶಸ್ತಿ ಐಶ್ವರ್ಯ ರೈ. ಚಂದ್ರಲೋಕಕ್ಕೆ ಪಾದಾರ್ಪಣೆ ಮಾಡಿದ ಕನ್ನಡಿಗ ಚಂದ್ರಶೇಖರ್ ಶರ್ಮಾ. ಕನ್ನಡದ ಪ್ರಥಮ ದಿನಪತ್ರಿಕೆ ಸೂರ್ಯೋದಯ ಪ್ರಕಾಶಿತ ಆಲ್ರೆಡಿ ಹೇಳಿದಾಯ್ತದ್ದು. ಕರ್ನಾಟಕದಲ್ಲಿ ಏಷ್ಯಾದ ಪ್ರಥಮ ಜಲವಿದ್ಯುತ್ ಕೇಂದ್ರ ಆರಂಭವಾಗಿದ್ದು ಶಿವನ ಸಮುದ್ರದಲ್ಲಿ 1902ರಲ್ಲಿ. ಮಿಸ್ಟರ್ ವರ್ಲ್ಡ್ ಪ್ರಶಸ್ತಿ ಪಡೆದ ಕರ್ನಾಟಕದ ಮೊದಲ ವ್ಯಕ್ತಿ ರೇಮಂಡ್ ಡಿಸೋಜ. ಪ್ರಥಮ ಲೋಕಸಭೆಗೆ ಕರ್ನಾಟಕದಿಂದ ಆಯ್ಕೆಯಾಗಿದ್ದ ದಂಪತಿಗಳು ಜೋಕಿಮ್ ಮತ್ತು ವೈಲೆಟ್ ಆಳ್ವಾ ಅವರು. ವಿಜ್ಞಾನವನ್ನು ಜನಪ್ರಿಯಗೊಳಿಸುವುದಕ್ಕಾಗಿ ರಾಷ್ಟ್ರೀಯ ವಿಜ್ಞಾನ ಮತ್ತು ತಂತ್ರಜ್ಞಾನ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ MA Seturao. ಭಾರತೀಯ ವೈಮಾನಿಕ ಪಡೆಯ ಕನ್ನಡದ ಪ್ರಥಮ ಮಹಿಳೆ ಡಾಕ್ಟರ್ ಪಾರ್ವತಿ ಗೋಪಾಲ್. ವಿಜ್ಞಾನ ಕ್ಷೇತ್ರದಲ್ಲಿ ಅಪ್ರತಿಮ ಸಾಧನೆ ಮಾಡಿದ ಕನ್ನಡದ ವಿಜ್ಞಾನಿ ಡಾಕ್ಟರ್ CNR Rao. ಜಗತ್ತಿನ ಅತ್ಯಂತ ಎತ್ತರವಾದ ಏಕಶಿಲಾ ಮೂರ್ತಿ ಗೊಮ್ಮಟೇಶ್ವರ ವಿಗ್ರಹ ಶ್ರವಣಬೆಳಗೊಳ. ಹೊಸಗನ್ನಡದ ಮೊದಲ ಖಂಡಕಾವ್ಯಗಳು ಗೋಲ್ಗೊತ್ತಾ ಮತ್ತು ವೈಶಾಖಿ. ನಗಲೇಖನಗಳಿಗೆ ಹೆಸರಾದ ಕನ್ನಡ ಮಾಸಪತ್ರಿಕೆ ಕೊರವಂಜಿ 1942ರಲ್ಲಿ. ಅಚ್ಚ ಕನ್ನಡದಲ್ಲಿ ಕಾವ್ಯವನ್ನು ಬರೆದ ಕವಿ ಹಾಂಡಯ್ಯ. ವಿಶ್ವದ ಅತಿ ಎತ್ತರದ ಪರ್ವತವನ್ನು ಏರಿದ ಪ್ರಥಮ ಕನ್ನಡಿಗ ಚೈತನ್ಯ ಚಿತ್ರದುರ್ಗ ಗಣೇಶ್ ಕೊಡಗು.
ಕನ್ನಡದ ಮೊದಲ ರಾಷ್ಟ್ರಕವಿ ಎಂ ಗೋವಿಂದ ಪೈ. ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಪ್ರಥಮ ಮಹಿಳೆ ಕಿತ್ತೂರು ರಾಣಿ ಚೆನ್ನಮ್ಮ. ಅರ್ಜುನ್ ಪ್ರಶಸ್ತಿಯನ್ನು ಪಡೆದ ಕರ್ನಾಟಕದ ಪ್ರಥಮ ಕ್ರಿಕೆಟ್ ಆಟಗಾರ EAS Prasanna 1967ರಲ್ಲಿ. ಕರ್ನಾಟಕದ ಪ್ರಥಮ ರಾಜ್ಯಪಾಲರು ಜಯಚಾಮರಾಜೇಂದ್ರ ಒಡೆಯರ್. ಕನ್ನಡದ ಮೊದಲ ವಾರಪತ್ರಿಕೆ ಸುಬುದ್ಧಿ ಪ್ರಕಾಶ 1849 ಬೆಳಗಾವಿಯಲ್ಲಿ. ಕರ್ನಾಟಕದ ಪ್ರಪ್ರಥಮ ಮಹಿಳಾ ರಾಜ್ಯಪಾಲರು ಶ್ರೀಮತಿ VS Ramadevi. ಕನ್ನಡದ ಮೊದಲ ಕಾನೂನು ಪತ್ರಿಕೆ ನ್ಯಾಯ ಸಂಗ್ರಹ, ಇದು ಬಂದು ಗೋಪಾಲಕೃಷ್ಣ ಮಂಗಳೂರವರು 1868ರಲ್ಲಿ ರಚನೆ ಮಾಡ್ತಾ ಹೋಗ್ತಾರೆ. ಕನ್ನಡದ ಜಾನಪದಕ್ಕಾಗಿ ದುಡಿದ ಮೊದಲ ವಿದೇಶಿಯನೆಂದರೆ ಲೆಫ್ಟಿನೆಂಟ್ ಕರ್ನಲ್ ಮೆಕೆಂಜಿ ಅಂತಕ್ಕಂಥವ್ರು. ಆ್ಯಂಡ್ ಕರ್ನಾಟಕದ ನಾಡಗೀತೆ ಜಯ ಭಾರತ ಜನನಿ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ ಅಂತಕ್ಕಂಥ ಒಂದು ನಾಡಗೀತೆಯನ್ನು ರಚನೆ ಮಾಡಿದವರು ಕುವೆಂಪುರವರು. ಕರ್ನಾಟಕದ ಅತ್ಯಂತ ಪ್ರಸಿದ್ಧ ಪುಸ್ತಕ ಮಳಿಗೆ ಅಂತಿದ್ರೆ Swapna book house, Bengaluru. And next ಅಮೆರಿಕದ ಛಾಯಾಚಿತ್ರ ಸೊಸೈಟಿಯ ಗೌರವ ಫೆಲೋಶಿಪ್ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ ಸಿ ರಾಜಗೋಪಾಲ. ಕರ್ನಾಟಕದ ದೊಡ್ಡ ದೇವಾಲಯ ಶ್ರೀಕಂಠೇಶ್ವರ, ಸಾರಿ ಶ್ರೀ ವೆಂಕಟೇಶ್ವರ ಅಲ್ಲ, ಶ್ರೀಕಂಠೇಶ್ವರ ದೇವಾಲಯ ನಂಜನಗೂಡು. ಕರ್ನಾಟಕದ ಮೊದಲನೇ ಪ್ರಮುಖ ಅಣೆಕಟ್ಟು ಕನ್ನಂಬಾಡಿ 1932. ಜಮುನಾಲಾಲ್ ಬಜಾಜ್ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ ತಗಡೂರು ರಾಮಚಂದ್ರ ರಾವ್. ಕನಕ ಪುರಂದರ ಪ್ರಶಸ್ತಿ ಪಡೆದುಕೊಂಡ ಮೊದಲ ಕನ್ನಡಿಗ ತಿಪ್ಪೆ ಕೃಷ್ಣಯ್ಯಂಗರ್. ಟೆರಾಕೋಟಾ ಮಣ್ಣಿನ ಶಿಲ್ಪಕಲಾ ಪ್ರಚಾರಕ್ಕಾಗಿ ಅಂತಾರಾಷ್ಟ್ರೀಯ ಪ್ರಶಸ್ತಿ ಪಡೆದ ಕನ್ನಡದ ಮೊದಲ ಕಲಾವಿದೆ ಎನ್ ಪುಷ್ಪಮಾಲಾ. ಆ್ಯಂಡ್ ಭಾರತದಲ್ಲಿ ಪ್ರಪ್ರಥಮ ಬಾರಿಗೆ ಸಂಸ್ಕೃತದಲ್ಲಿ ಚಿತ್ರವೊಂದನ್ನು ತಯಾರಿಸಿದ ಕನ್ನಡಿಗ GV Iyer. ಕರ್ನಾಟಕದಲ್ಲಿ ಅತ್ಯಂತ ಎತ್ತರವಾದ ಅಣೆಕಟ್ಟು ಆಲಮಟ್ಟಿ, 519 ಮೀಟರ್ ಸೂಪ, 101 ಮೀಟರು ಇರ್ತಕ್ಕಂಥದ್ದು ಇದು. ಅಂದರೆ ಆಲಮಟ್ಟಿ ಜಲಾಶಯ ಅತಿ ಎತ್ತರವಾದಂಥ ಒಂದು ಅಣೆಕಟ್ಟು. ಊರ್ವಶಿ ಪ್ರಶಸ್ತಿಯನ್ನು ಪಡೆದ ಕನ್ನಡದ ಏಕಮಾತ್ರ ನಟಿ ಬಂದು ನಂದಿನಿ ಭಕ್ತವತ್ಸಲಂ. ಸಂಪೂರ್ಣ ಸಾಕ್ಷರತೆಯನ್ನು ಸಾಧಿಸಿದ ಕರ್ನಾಟಕದ ಮೊದಲ ಜಿಲ್ಲೆ ದಕ್ಷಿಣ ಕನ್ನಡ.